ಕಟುವಾದಂತಹ ಲೇಖನಗಳನ್ನು ಬರೀತಾರೆ, ಯಾವುದಕ್ಕೂ ಕೂಡ ಹೆದರೋದಿಲ್ಲ, ಏನು ಸತ್ಯ ಇದೆ ಅದನ್ನು ನೇರವಾಗಿ ತನ್ನ ಲೇಖನಗಳ ಮೂಲಕ ಬರೆಯುವಂಥವರು ಲಿಂಗಣ್ಣ ಸತ್ಯಂಪೇಟೆ ಅವರು.
ಹಲವಾರು ರಾಜಕಾರಣಿಗಳ ವಿರುದ್ಧ ಬಸವಾದಿ ಶರಣರ ಪರ ಬರಿತಾ ಇರ್ತಕ್ಕಂಥ ಮೊನಚಾದ ಲೇಖನಗಳು, ಹರಿತವಾದ ಲೇಖನಗಳು ನಾನು ಪ್ರೇರಣೆಗೊಂಡೆ.
ಅಂದರೆ ನುಡಿಯುವುದು ಹೆಚ್ಚಲ್ಲ ಸರ್, ನುಡಿದಂತೆ ನಡೆಯುವುದು ನಿಜವಾಗ್ಲೂ ಅದೊಂದು ಜೀವನದ ಒಂದು ದೊಡ್ಡ ಸಾಧನೆ ಅಂತಲೇ ಹೇಳಬಹುದು.
ಹೌದು ಹೌದು. ಎಲ್ರಿಗೂ ಹೆಂಡತಿ ಮಕ್ಕಳು ಹುಚ್ಚು ಹಿಡಿದಿರುತ್ತೆ, ನನಗೆ ಬಸವಣ್ಣ ಹುಚ್ಚ ಅಂತಾರೆ, ಅಲ್ಲಿ ನನಗೆ ಬಸವಣ್ಣ ಹುಚ್ಚು ಹಿಡಿದಿದೆ ಅಂತ ಹೇಳ್ತಾಯಿದ್ರು.
ಹ್ಮ್ ಹ್ಮ್ ಬಹಳ ಕಷ್ಟಕರವಾದಂತಹ ಜೀವನವನ್ನು ನಡೆಸಿದವರು ಲಿಂಗಣ್ಣ ಸತ್ಯಂಪೇಟೆಯವರು.
ನಮ್ಮ ಭಾಗದಲ್ಲಿ ರೈತ ಸಂಘಟನೆಗಳು ಆ್ಯಕ್ಟಿವ್ ಇದೆ ಅಂದರೆ ಲಿಂಗಣ್ಣ ಸತ್ಯಂಪೇಟೆಯವರಿಂದ.
ಅಂದರೆ ಸರ್, ಈಗ ಇಂದಿರಾ ಗಾಂಧಿಯವರಲ್ಲೂ ಕೂಡ ಬಸವಣ್ಣನವರ ವಿಚಾರಗಳನ್ನು ತಿಳಿಸುವಂತಹ ಒಂದು ಪ್ರಯತ್ನವನ್ನ ಆಗಿನ ಕಾಲದಲ್ಲಿ ಅವರು ಮಾಡಿದ್ದಾರೆ.
ಹೌದು ಹೌದು. ಅವರು ಯಾವತ್ತೂ ಪ್ರಶಸ್ತಿ ಅದರಿಂದ ಹೋದವ್ರೆ ಹೋಗಿರಲಿಲ್ಲ ಯಾರಿಗೂ.
ಹೋಗಿರ್ಲಿಲ್ಲ.
ಅದು ಅವ್ರಿಗೆ ಯಾವ ಕೆಲವು ಯಾವನ್ನ ಅರ್ಜಿ ಹಾಕ್ರಿ ನಿಮ್ಗೆ ಕೊಡ್ತೀನಿ, ಅರ್ಜಿ ಹಾಕಿದ್ರೆ ನನಗೆ ಭಾರತ ರತ್ನ ಕೊಟ್ಟರು ಬೇಡ ಅಂತಿದ್ರು.
ಲಿಂಗೈಕ್ಯ ಲಿಂಗಣ್ಣ ಸತ್ಯಂಪೇಟೆಯವರ 12ನೇ ವರ್ಷದ ಪುಣ್ಯಸ್ಮರಣೋತ್ಸವದ ಪ್ರಯುಕ್ತ ಬಂಡಾಯ ಸಾಹಿತಿ ಲಿಂಗಣ್ಣ ಸತ್ಯಂಪೇಟೆಯವರಿಂದ ಪ್ರೇರಣೆಗೊಂಡ ಶರಣ ಗುಂಡಪ್ಪ ಕಲಬುರ್ಗಿಯವರ ವಿಶೇಷ ದತ್ತಿ ಸಂದರ್ಶನ ಕಾರ್ಯಕ್ರಮ ತಪ್ಪದೆ ವೀಕ್ಷಿಸಿ. ದಿನಾಂಕ 25/7/2024 ಸಂಜೆ 4 ಗಂಟೆಗೆ ನಿಮ್ಮ ನೆಚ್ಚಿನ ಶ್ರೀ ಬಸವ ಟಿವಿಯಲ್ಲಿ. ದತ್ತಿದಾನಿಗಳು ಬಸವ ಚಿನ್ಮಯಿ.